ಕರ್ಣ ಮತ್ತು ಅರ್ಜುನರಲ್ಲಿ ಯಾರು ಸರ್ವಶ್ರೇಷ್ಠ ದಾನಿ ಎಂದು ಗೊತ್ತಾ? ಕರ್ಣನಿಗೆ ದಾನವೀರಶೂರ ಕರ್ಣ ಎಂಬ ಹೆಸರು ಹೇಗೆ ಬಂತು? ತಿಳ್ಕೋಲನ ಬನ್ನಿ. ಒಮ್ಮೆ ಕೃಷ್ಣಾರ್ಜುನರು ರಥದಲ್ಲಿ ಕುಳಿತು ಹೋಗುತ್ತಿರಬೇಕಾದರೆ ಕೃಷ್ಣನು ಕರ್ಣ ದಾನ ಮಾಡುವುದರಲ್ಲಿ ಎತ್ತಿದ ಕೈ, ದಾನ ಮಾಡುವುದನ್ನು ಅವನ ಬಳಿ ನೋಡಿ ಕಲಿಯಬೇಕು ಎಂದಾಗ ಅರ್ಜುನ ಹಾಗೇನಿಲ್ಲ, ದಾನ ಮಾಡುವುದರಲ್ಲಿ ನಾನು ಸರ್ವಶ್ರೇಷ್ಠ ಎಂದು ಹೇಳುತ್ತಾನೆ. ಆಗ ಕೃಷ್ಣ, ಇಲ್ಲ ಅರ್ಜುನ, ದಾನ ಮಾಡುವುದರಲ್ಲಿ ಶ್ರೇಷ್ಠ ಪರಮಶ್ರೇಷ್ಠ ಕರ್ಣನೇ ಎಂದು ಹೇಳುತ್ತಾನೆ. ನಾನು ಶ್ರೇಷ್ಠ ಎಂದು ಅರ್ಜುನ ಮತ್ತೆ ಮತ್ತೆ ವಾದ ಮಾಡುತ್ತಾನೆ. ಆಗ ಕೃಷ್ಣ, ನನ್ನ ನಿನ್ನಲ್ಲಿ ವಾದ ವಿವಾದಗಳೇಕೆ? ನಾನು ನಿನಗೂ ಮತ್ತು ಕರ್ಣನಿಗೊಂದು ಪರೀಕ್ಷೆ ಮಾಡುವೆ. ಅದರಲ್ಲಿ ಯಾರು ದಾನದಲ್ಲಿ ಪರಮ ಶ್ರೇಷ್ಠರು ಎಂದು ಲೋಕಕ್ಕೆ ಗೊತ್ತಾಗಲಿ ಎಂದು ಅರಮನೆಗೆ ಮರಳಿ ಬಂದರು. ಕರ್ಣನನ್ನು ಕರೆದುಕೊಂಡು ಬರಲು ತಮ್ಮ ಸೈನಿಕರಿಗೆ ಹೇಳುತ್ತಾರೆ. ಕರ್ಣ ಬಂದ ನಂತರ ಕೃಷ್ಣನು ಅರ್ಜುನ ಮತ್ತು ಕರ್ಣನ ಸಮ್ಮುಖದಲ್ಲಿ ಎರಡು ಚಿನ್ನದ ಪರ್ವತವನ್ನು ಸೃಷ್ಟಿಸುತ್ತಾನೆ. ಅರ್ಜುನ ಮತ್ತು ಕರ್ಣನಿಗೆ ಒಂದೊಂದು ಚಿನ್ನದ ಪರ್ವತವನ್ನು ಕೊಡುತ್ತಾನೆ. ನೀವಿಬ್ಬರು ಈ ಚಿನ್ನವನ್ನು ವ್ಯರ್ಥವಾಗದಂತೆ ದಾನ ಮಾಡಬೇಕು ಮತ್ತು ಈ ವಸ್ತು ಸದುಪಯೋಗವಾಗಬೇಕು. ಹಾಗೂ ನಾನು ನಿಮ್ಮಲ್ಲಿ ಯಾರು ದಾನದಲ್ಲಿ ಪರಮಶ್ರೇಷ್ಠರು ಎಂಬುದನ್ನು ತಿಳಿಯಬೇಕಾಗಿದೆ ಎಂದು ಹೇಳುತ್ತಾರೆ. ಅರ್ಜುನನು ತಮ್ಮ ರಾಜ್ಯದ ಇಂದ್ರಪ್ರಸ್ಥಕ್ಕೆ ಬಂದ ತಕ್ಷಣವೇ ಗ್ರಾಮದ ಜನರಿಗೆಲ್ಲ ಈ ವಿಷಯ ತಿಳಿಯಲೆಂದು ಡಂಗೂರವನ್ನು ಬಾರಿಸುತ್ತಾನೆ. ಇಂದ್ರಪ್ರಸ್ಥದ ಅರಮನೆಯ ಬಳಿ ಭಾರೀ ಭಾರೀ ಸಂಖ್ಯೆಯ ಜನರು ಬಂದಿರುತ್ತಾರೆ. ಅರ್ಜುನನ ಬಳಿ ಚಿನ್ನವನ್ನ ಪಡೆದುಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಅರ್ಜುನನ್ನ ಹಾಡಿ ಹೊಗಳುತ್ತಾರೆ. ಹಗಲು ರಾತ್ರಿ ಎರಡು ದಿನಗಳಿಂದ ಸತತವಾಗಿ ಅರ್ಜುನ ದಾನವನ್ನು ಮಾಡುತ್ತಲೇ ಇರುತ್ತಾನೆ. ಆದರೆ ಚಿನ್ನದ ಪರ್ವತ ಮಾತ್ರ ಅರ್ಧದಷ್ಟು ಕೂಡ ಕಡಿಮೆಯಾಗಿರುವುದಿಲ್ಲ. ಮೂರನೆಯ ದಿನ ಅರ್ಜುನನಿಗೆ ಸಾಕು ಸಾಕಾಗಿ ಹೋಗುತ್ತೆ. ಆ ಚಿನ್ನದ ಪರ್ವತವು ಸ್ವಲ್ಪವೂ ಕರಗೋದಿಲ್ಲ. ಆಗ ಅರ್ಜುನನು ಏನು ಮಾಡಲಿ ಎಂದು ಚಿಂತಿಸುತ್ತಾ ಇರುತ್ತಾನೆ. ಅದೇ ಸಮಯದಲ್ಲಿ ಕೃಷ್ಣನು ನಾನು ಒಪ್ಪಿಸಿರುವ ಕೆಲಸವಾಯಿತೆ ಎಂದು ತಿಳಿಯಲು ಇಂದ್ರಪ್ರಸ್ಥಕ್ಕೆ ಬರುತ್ತಾನೆ. ಆಗ ಅರ್ಜುನನು ಶ್ರೀಕೃಷ್ಣನಿಗೆ ಇದ್ದ ವಿಷಯವನ್ನು ತಿಳಿಸುತ್ತಾನೆ. ಮೂರು ದಿನಗಳಿಂದ ಸತತವಾಗಿ ದಾನ ಮಾಡಿದ್ದೇವೆ, ಇದು ಅರ್ಧದಷ್ಟು ಸಹ ಕರಗಲಿಲ್ಲ ಎಂದು ಶ್ರೀಕೃಷ್ಣನಲ್ಲಿ ಹೇಳುತ್ತಾನೆ. ಓಹೋ, ಹಾಗಾದ್ರೆ ನಾನು ವಹಿಸಿದ ಕೆಲಸ ಇನ್ನೂ ಆಗಿಲ್ಲ ಎಂದು. ಬಾ, ಹಾಗಿದ್ರೆ ಆ ಕರ್ಣ ಏನು ಮಾಡಿದ್ದಾನೋ ನೋಡೋಣ ಎಂದು ಅರ್ಜುನನನ್ನು ಕರ್ಣನ ಅಂಗರಾಜ್ಯಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಕರ್ಣ ಕೊನೆಗೂ ಸರ್ವಶ್ರೇಷ್ಠ ದಾನಿಯಾಗಿದ್ದು ಹೇಗೆ ಅನ್ನೋ ವಿಷಯವನ್ನ ಕೊನೆಯವರೆಗೂ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಕೃಷ್ಣ ಮತ್ತು ಅರ್ಜುನ ಕರ್ಣನ ಬಳಿ ಬರುತ್ತಾರೆ. ಆಗ ಕೃಷ್ಣ ಚಿನ್ನದ ಬಗ್ಗೆ ಕೇಳುತ್ತಾನೆ. ನಾನು ಅದನ್ನು ಅಂದೇ ದಾನ ಮಾಡಿದೆನಲ್ಲ ಎಂದು ಕರ್ಣ ಹೇಳುತ್ತಾನೆ. ಅರ್ಜುನನು ಆಶ್ಚರ್ಯಚಕಿತನಾಗುತ್ತಾನೆ. ಅದು ಹೇಗೆ ಹೇಳು ಎಂದು ಅರ್ಜುನ ಕೇಳುತ್ತಾನೆ. ಆಗ ಕರ್ಣನು, ನಾನು ಅಂದೇ ಅರಮನೆಯಿಂದ ಮರಳಿದಾಗಲೇ ಮಾರ್ಗ ಮಧ್ಯದಲ್ಲಿ ಇಬ್ಬರು ಹಳ್ಳಿಗರು ಸಿಕ್ಕಿದರು. ಅವರು ನಮ್ಮ ಹಳ್ಳಿಯ ಗುರುಕುಲ ಮತ್ತು ಅನ್ನಛತ್ರವನ್ನು ತೆರೆಯಬೇಕಾಗಿದೆ ಎಂದು ಹೇಳಿದರು. ಆಗ ನಾನು ಕೃಷ್ಣನು ಕೊಟ್ಟಿದ್ದ ಚಿನ್ನದ ಪರ್ವತವನ್ನು ಅವರಿಗೆ ಒಪ್ಪಿಸಿ ಸದುಪಯೋಗಪಡಿಸಿಕೊಳ್ಳಿ ಎಂದು ಹೇಳಿದೆ. ಅದನ್ನು ಕೇಳಿದ ಅರ್ಜುನನು ಮೂಕವಿಸ್ಮಿತನಾದನು. ಇಂತಹ ಯೋಚನೆ ನನಗೆ ಬರಲಿಲ್ಲ ಎಂದುಕೊಂಡನು.
ಆಗ ಕೃಷ್ಣನು ನಗುತ್ತಾ, ನೋಡಿದೆಯಾ ಅರ್ಜುನ, ನೀನು ಕರ್ಣ ಯಾಕೆ ದಾನಶೂರ ಎಂದು ನನ್ನಲ್ಲಿ ಕೇಳಿದೆ. ಈಗ ತಿಳಿಯಿತೆ, ನಾನು ಚಿನ್ನದ ಪರ್ವತವನ್ನು ನಿನಗೆ ಕೊಟ್ಟಾಗ ನಿನಗೆ ಅರಿವಿಲ್ಲದಂತೆ ಅದರ ಮೇಲೆ ಮೋಹ ಬೆಳೆಯಿತು. ನಾನು ದಾನವನ್ನು ಮಾಡಿ ಎಂದಾಗ ಜನರೆಲ್ಲರೂ ನನ್ನನ್ನು ಹೊಗಳಬೇಕು ಎಂಬ ಆಸೆಯಿಂದ ಡಂಗೂರವನ್ನು ಬಾರಿಸುತ್ತೀಯಾ? ಮೂರು ದಿನಗಳಿಂದ ಸ್ವಲ್ಪ ಸ್ವಲ್ಪವೇ ಕೊಡುತ್ತಾ ಬಂದೆ, ಆದರೆ ಕರ್ಣನಿಗೆ ಅದರ ಅವಶ್ಯಕತೆ ಇಲ್ಲ. ಅರಮನೆಯಿಂದ ಹೊರಟಾಗಲೇ ಅವಶ್ಯಕತೆ ಇದ್ದವರಿಗೆ ಕೈ ತುಂಬಾ ಕೊಟ್ಟು ಹೊರಟು ಹೋದ. ಕನಿಷ್ಠ ಧನ್ಯವಾದ ಸಹ ಅವನು ಬಯಸಲಿಲ್ಲ. ಕರ್ಣ ತನ್ನ ಜೀವನವನ್ನು ಲೆಕ್ಕಿಸದೆ ಎಷ್ಟೋ ದಾನಗಳನ್ನು ಮಾಡಿದ್ದಾನೆ. ಇವು ಇಷ್ಟೇ ಅಲ್ಲ ಗೆಳೆಯರೇ, ತನ್ನ ಕವಚವನ್ನು ಸಹ ದಾನ ಮಾಡಿದ್ದಾನೆ. ತನ್ನ ಜೀವಕ್ಕೆ ಕುತ್ತು ಎಂದು ಅರಿತಿದ್ದರು. ಇಂದ್ರ ಬ್ರಾಹ್ಮಣನ ವೇಷದಲ್ಲಿ ಬಂದು ಕರ್ಣನ ಕವಚ ಕೇಳುತ್ತಾನೆ. ಆಗ ಕರ್ಣ ಒಂದು ಕ್ಷಣವೂ ಯೋಚಿಸದೆ ತನ್ನ ದೇಹಕ್ಕೆ ಅಂಟಿದ ಕವಚಕುಂಡಲಗಳನ್ನು ಕಿತ್ತು ಇಂದ್ರನಿಗೆ ಕೊಡುತ್ತಾನೆ. ಆಗ ಇಂದ್ರನು ಎಲ್ಲಾ ಯುಗಗಳಲ್ಲೂ ನಿನ್ನ ಹೆಸರು ದಾನವೀರಶೂರ ಕರ್ಣ ಎಂದು ನಿನ್ನ ಹೆಸರು ವಿಜೃಂಭಿಸಲಿ ಎಂದು ಹೇಳುತ್ತಾನೆ. ಒಂದು ಸಲ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಮತ್ತೆ ಶ್ರೀಕೃಷ್ಣನು ಬ್ರಾಹ್ಮಣನ ವೇಷದಲ್ಲಿ ಬಂದು ಕರ್ಣನ ಬಳಿ ದೇಹಿ ಎನ್ನುತ್ತಾನೆ. ನನಗೆ ಏನಾದರೂ ದಾನ ಮಾಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಕರ್ಣನು ಅದಾಗಲೇ ಎಲ್ಲವನ್ನೂ ಕಳೆದುಕೊಂಡಿರುವೆ, ನನ್ನ ಬಳಿ ಕೊಡಲು ಏನೂ ಇಲ್ಲವಲ್ಲ ಎಂದಾಗ ಬ್ರಾಹ್ಮಣ ವೇಷದಲ್ಲಿದ್ದ ಶ್ರೀಕೃಷ್ಣ ನಿನ್ನ ಚಿನ್ನದ ಹಲ್ಲನ್ನ ದಾನವಾಗಿ ನೀಡು ಎಂದಾಗ ಕರ್ಣ ಮರುಯೋಚಿಸದೆ ತನ್ನ ಕೊನೆಯ ಕ್ಷಣದಲ್ಲೂ ಸಹ ತನ್ನ ಚಿನ್ನದ ಹಲ್ಲನ್ನು ದಾನ ಮಾಡುತ್ತಾನೆ. ಈ ರೀತಿ ದಾನವೀರಶೂರ ಕರ್ಣ ದಾನವೆಂದರೆ ಇದು ಕರ್ಣನ ದಾನವೇ ಪರಮಶ್ರೇಷ್ಠ ಎನ್ನಬಹುದಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.